ವಿದ್ಯಾರ್ಥಿ ಆರೋಗ್ಯ ಹಾಗೂ ರಕ್ಷಣೆ ತುಂಬಾ ಮುಖ್ಯ: ತಹಶೀಲ್ದಾರ್ ವಿಶ್ವನಾಥ್ ಮುರಡಿ. ಕನಕಗಿರಿ ಪಟ್ಟಣದ ತಾಲೂಕು ಆಡಳಿತಾಧಿಕಾರಿ ವಿಶ್ವನಾಥ್ ಮುರುಡಿಯವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಕರೆದು ಹಾಗೂ ಅವರ ನೇತೃತ್ವದಲ್ಲಿ ತಾಲೂಕಿನ ವಸತಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಮೂಲ ಸೌಲಭ್ಯಗಳ ಜೊತೆಗೆ ಅವರ ರಕ್ಷಣೆಗಾಗಿ ಮೇಲ್ವಿಚಾರಕರು ಎಚ್ಚರವಾಗಿರಬೇಕೆಂದು ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ ಮಾತನಾಡಿ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಕನಕಗಿರಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ವಿದ್ಯಾರ್ಥಿಗಳ ಸುರಕ್ಷಾ ಮೇಲ್ವಿಚಾರಣಾ ಸಮಿತಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ಬೆಳಕಿನ ವ್ಯವಸ್ಥೆ ಅಚ್ಚುಕಟ್ಟಾಗಿರಬೇಕು ಮತ್ತು ಯಾವುದೇ ಸಮಸ್ಯೆ ಇದ್ದರೆ ಕೂಡಲೇ ಪರಿಹರಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಶಾಲೆಗಳು ಹಾಗೂ ವಿದ್ಯಾರ್ಥಿನಿಯರ ವಸತಿ ನಿಲಯದ ಪ್ರದೇಶಗಳಲ್ಲಿ ಅಹಿತಕರ ಘಟನೆ ನಡೆಯದಂತೆ ಎಚ್ಚರ ವಹಿಸಬೇಕು. ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಸಹಕಾರ ಪಡೆದುಕೊಂಡು ದುಷ್ಕರ್ಮಿಕರ ಮಟ್ಟ ಹಾಕಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಶ್ರುತಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲ ರಾಜು ಮಡ್ಡಿ, ಎಸ್ಐ ಕೃಷ್ಣ, ಮೇಲ್ವಿಚಾರಕರಾದ ಹುಸೇನ್ ಬಿ ಯಲಬುರ್ಗಿ, ಗೌರಮ್ಮ, ಮುಖ್ಯ ಶಿಕ್ಷಕ ಯಲ್ಲಪ್ಪ ಇತರರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಐತೆ ಇಲ್ಲ. ಆಮೇಲೆ ಇವೆಲ್ಲ ಬಿಲ್ಡಿಂಗ್ ಸೀದಾಗಿರ್ತವೆ.
H R
S, ಅದನ್ನ ಚೆಕ್ ಮಾಡ್ಬೇಕು. ಇಲ್ಲ ಹೊಸದೇನಾದರೂ ಅವರು ಬಿಲ್ಡಿಂಗ್ ಇತ್ತು, ಅದರಲ್ಲಿ ಏನೇನು ಡಿಮೆರಿಟ್ಸ್ ಅದನ್ನು ಸ್ವಲ್ಪ ಕಂಡು ಅವನ್ನೆಲ್ಲ ಬರ್ಕೊಂಬಂದ್ರೆ ನೆಕ್ಸ್ಟ್ ನಾವು ಮೀಟಿಂಗ್ನಾಗ, ತ್ರೀ ಮಂತ್ಸ್ ಮೀಟಿಂಗ್ನಾಗ ಅದನ್ನು ನಾವು ಜಿಲ್ಲಾ ಮಟ್ಟಕ್ಕೆ ಬರ್ಕಳ್ಸಕ್ ಬರ್ತದೆ. ಇಲ್ಲಾಂದ್ರೆ ಅವರಿಗೂ ಗೊತ್ತಾಗಲ್ಲ. ನಾವು ನಾವು ನೀವು ನಾವು ವಿಸಿಟ್ ಮಾಡಿದ್ರೆ ಮಾತ್ರ ಗೊತ್ತಾಗತ್ತೆ ಏನೈತೆ ಅಂತ. ಬರೀ ನಾವು ಮೀಟಿಂಗ್ ಮಾಡೋದಲ್ಲ, ಅದ್ರ ಬಗ್ಗೆ ಏನೈತೆ ಸ್ವಲ್ಪ ತಿಳ್ಕೊಬೇಕು. ಅದನ್ನ ನೀವು ಒಂದು ಫಿಫ್ಟೀನ್ ಡೇಸ್ನಾಗ ನನಗೆ ಕಲೆಕ್ಟ್ ಮಾಡ್ಕೊಡ್ಬೇಕು. ನೀವು ಇದು ಬರೀಯಪ್ಪ, ನೀವು ಬರೀ ಅಟೆಂಡೆನ್ಸ್ ತಗೋಬೇಡ, ರೆಸಲ್ಯೂಷನ್ ಬರೀ ಹೇಳ್ತೀನಿ.
ಇಲ್ಲ, ಬರೀತಾ ಇದ್ದಾರೆ.
ರೆಸಲ್ಯೂಷನ್ ಫಸ್ಟ್ ಏನು ಬರ್ಬೇಕು?
ಸುರಕ್ಷಾ ಸಮಿತಿ ಇದೆ. ಸುರಕ್ಷೆ ಅಂದ್ರೆ ಜಸ್ಟ್ ಸರ್ ಹೇಳಿದ ಪ್ರಕಾರ ಜಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಅಷ್ಟೇ ಅಲ್ಲ, ಎಲ್ಲಾ ರೀತಿಯ ಅವ್ರದ್ದು ಓವರ್ ಆಲ್ ಸುರಕ್ಷೆ ಬಗ್ಗೆ ಯೋಚನೆ ಮಾಡಬೇಕು. ಯಾವ ರೀತಿ ನೀವು ಹಾಸ್ಟೆಲ್ ವಾರ್ಡನ್ ಸ್ಪೆಷಲಿ ನಿಮ್ಮ ಮೇಲೆ ತುಂಬಾ ಜವಾಬ್ದಾರಿ ಇರುತ್ತೆ. ಯಾಕಂದ್ರೆ ಮಕ್ಕಳ ಜೊತೆ ಟ್ವೆಂಟಿ ಫೋರ್ ಅವರ್ಸ್ ಇರೋರು ನೀವು. ಅವ್ರು ಯಾವ ರೀತಿ ಅವ್ರ ಫ್ರೆಂಡ್ ಸರ್ಕಲ್ ಇದೆ, ದುಶ್ಚಟಗಳಿಗೆ ಒಳಗಾಗ್ತಾ ಇದ್ದಾರಾ, ಅವ್ರ ಆರೋಗ್ಯ ಹೇಗಿದೆ, ಕೊಡ್ತಾ ಇರೋ ಫುಡ್ ಕ್ವಾಲಿಟಿ ಹೇಗಿದೆ.
ಬೆಡ್
ಜಸ್ಟ್ ಸರ್ಕಾರ ಊಟ ಹಾಕಕ್ಕೆ ಹೇಳಿದೆ ಅಂತ ಹೇಳಿ ಊಟ ಹಾಕಿ ಹೋಗೋದಷ್ಟೇ ಅಲ್ಲ, ಕ್ವಾಲಿಟಿ ನೋಡಿ, ಕ್ವಾಂಟಿಟಿ ನೋಡಿ, ರೆಗ್ಯುಲರ್ಲಿ ಹೆಲ್ತ್ ಚೆಕಪ್ ಮಾಡಿಸ್ರಿ. ಹೆಲ್ತ್ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ ಮಾಡ್ಕೊಂಡಿರೋದೇ ಅದೇ ಉದ್ದೇಶದಿಂದ. ದಯವಿಟ್ಟು ಕಂಪಲ್ಸರಿ ಹೆಲ್ತ್ ಚೆಕಪ್ ಮಾಡಿಸಿ. ನಿಮ್ please C H sir, social welfare department ಇಂದ ಒಂದು ಸರ್ಕ್ಯುಲರ್ ಇದೆ, ಎವ್ರಿ ಮಂತ್ ಹೆಲ್ತ್ ಚೆಕಪ್ ಮಾಡಬೇಕು.
ಹ್ಮ್ ಎಸ್
ಬಾಯ್ಸ್ ಹಾಸ್ಟೆಲ್ ಎವ್ರಿ ತ್ರೀ ಮಂತ್ಸ್ ಒನ್ಸ್ ಮಾಡಬೇಕು.
ಹ್ಮ್
ರಜೆಗೆ ಹೋಗಿ ಬಂದಿದ ತಕ್ಷಣ ಮಾಡಿದ್ರು ಕೂಡ ಫಿಫ್ಟೀನ್ ಡೇಸ್ ನಂತರ ಬಂದ್ರೆ ಅವಾಗ ಕೂಡ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಆಯ್ತು, ನಿಮ್ಮ ಹಾಸ್ಟೆಲಿಗೆ ಬರ್ತಾರಾ? ನೀವು ರೆಫರ್ ಮಾಡಿರಾ?
ಮಾಡಿದ್ದೀವಿ. ಎಸ್ ಸರ್, ಟೆಂಡರ್ ಮಾಡಿದೀವಿ ಅವ್ರು.
ಬಂದಿಲ್ಲ. ತಾಲೂಕು ಇದು ಯಾರು ಹೆಲ್ತ್ ಆಫೀಸರ್? ಸರ್ಕಾರದ ನಿರ್ದೇಶನದಂತೆ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಮಾನ್ಯ ಘನ ಸರ್ಕಾರದ ಒಂದು ಆದೇಶದ ಪ್ರಕಾರ ಈ ಒಂದು ತಾಲೂಕು ಮಟ್ಟದ ಕಾರ್ಯಪಡೆಯನ್ನು ರಚಿಸಿದ್ದಾರೆ. ಈ ತಾಲೂಕು ಮಟ್ಟದ ಕಾರ್ಯಪಡೆಯಲ್ಲಿ ನಾವು ಅಧ್ಯಕ್ಷರಾಗಿರ್ತೀವಿ, ಉಳ್ಕಿದವರೆಲ್ಲ ಉಪಾಧ್ಯಕ್ಷರು ಇ ಇರ್ತಾರೆ. ಆಮೇಲೆ C P I, T H O, ಆಮೇಲೆ ಬಿ ಸಿ ಎಮ್ ಇವರೆಲ್ಲ ಸದಸ್ಯರು, ಸದಸ್ಯ ಕಾರ್ಯದರ್ಶಿ ಇದ್ದು ಮೇನ್ ಕಾರ್ಯದರ್ಶಿಯವರು ಈ ಇಲಾಖೆಯ ಸಮಾಜ ಕಲ್ಯಾಣ ಇಲಾಖೆಯವರು ಇರ್ತಾರೆ. ನೀವು ಒಂದೇ ಸಮಾಜ ಕಲ್ಯಾಣ ಇಲಾಖೆದೊಂದೇ ನಿಮ್ದು ಒಂದೇ S C S T S C ಅಷ್ಟೇ ಅಂತ ಅಲ್ಲ, ಎಸ್ ಟಿದು ಕೂಡ ನೀವು ನೋಡ್ಬೇಕಾಗತ್ತೆ ಈ ಒಂದು ಸುರಕ್ಷಾ ಇದರಲ್ಲಿ. ಆದ ಕಾರಣ ನನಗೆ ಇದು ಮೊಟ್ಟ ಮೊದಲ ಬಾರಿಗೆ ಒಂದು ಸಭೆ ಆಗಿದ್ದರಿಂದ ನಾನು ಹೇಳೋದಿಷ್ಟೇ, ಒಂದು ವಿದ್ಯಾರ್ಥಿಗಳಿಗೆ ಈಗೇನು ಸರ್ಕಾರ ಏನು ಸೂಚನೆ ಕೊಟ್ಟಿದಲ್ಲ, ಯಾವುದೇ ಆಗ- ಅವಘಡ ಆಗ್ಲಾರ್ದಂಗೆ ಮ- ಮಕ್ಕಳ ಬಗ್ಗೆ ಒಂದು ಸುರಕ್ಷತೆಯನ್ನು ನಾವೆಲ್ಲ ಕಾಪಾಡೋದು ನಮ್ಮ ಮೊದಲ ಕರ್ತವ್ಯ ಇದೆ. ನೀವು ಆಶ್ರಯ ಆಶ್ರಮ ಶಾಲೆ ಇರ್ಬೋದು ಅಥವಾ ನಿಮ್ದು ಯಾವುದೋ ಒಂದು ಮೊರಾರ್ಜಿ ಸ್ಕೂಲ್ ಇರ್ಬೋದು, ಅದ್ರ ಮೊದಲು ಇನ್ಫ್ರಾಸ್ಟ್ರಕ್ಚರ್ ನನಗೆ ಕೊಡ್ರಿ. ಬಿಲ್ಡಿಂಗ್ ಇದೆನೋ ಇಲ್ಲ, ಆ, ಅಥವಾ ಹೊಸ ಬಿಲ್ಡಿಂಗ್ ಬೇಕು, ಅಥವಾ ಬಿಲ್ಡಿಂಗ್ ಏನಾದರೂ ಕೆಟ್ಟದಾಗಿ ದುರಸ್ತಿ ಮಾಡಿಸ್ಬೇಕು ಏನೋ ಅಂಥವೆಲ್ಲ ಇದರಲ್ಲಿ ನಾವು ಬರ್ಕಳಿಸ್ಬೇಕಾಗ್ತದೆ ಜಿಲ್ಲಾ ಮಟ್ಟದ ಒಂದು ಇದಕ್ಕೆ ಸಮಿತಿಗೆ. ಆ ಸಲುವಾಗಿ ನೀವು ಫಸ್ಟ್ ಫಸ್ಟಿಗೆ ನಿಮ್ ನಿಮ್ದು ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಬೇಸಿಕ್ ಏನೇನೈತಿ, ಎಷ್ಟು ಶಾಲೆಯಲ್ಲಿ ವಿದ್ಯಾರ್ಥಿಗಳು ಅದಾರ, ಕುಡಿಯೋ ನೀರಿಂದ ಇದನ್ನೇ ಇಲ್ಲ, ಶೌಚಾಲಯ ಇದೆ ಇಲ್ಲ, ಅಥವಾ ಬೆಡ್ಸ್ ಸರಿಯಾಗಿ ಇದಾವೋ ಇಲ್ಲ, ಅಂಥವೆಲ್ಲ ನನಗೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ರಿ. ಕೊಟ್ಟ ಮೇಲೆ ನಾನು ಒಂದು ವಿಸಿಟ್ ಮಾಡ್ತೀನಿ. ವಿಸಿಟ್ ಮಾಡಿ ನಿಮ್ದು ಅಲ್ಲೇನಾದರೂ ಅವಘಡಗಳು ಆಗತಕ್ಕಂಥ ಬರ್ತಕ್ಕಂಥ ಒಂದು ಪ್ರಸಂಗಗಳು ಏನೋ ಬಂದರೆ ಅವಕ್ಕೆಲ್ಲ ನಾವು ಮುನ್ನು ಮುನ್ಸೂಚನೆವಾಗಿ ನಾವೆಲ್ಲ ತಯಾರಿ ಮಾಡ್ಕೊಳ್ಬೇಕಾಗ್ತತೆ. ಇದೊಂದು ಸರ್ಕಾರದ ನಿರ್ದೇಶನ ಪ್ರಕಾರ ಎಲ್ಲರೂ ಒಂದು ಕೆಲಸ ಮಾಡೋಣ. ಆ, ನೀವೇನು ಈಗೇನು ವಸತಿ ಶಾಲೆಗಳು ಎಷ್ಟೆಷ್ಟು ಇದಾವಲ್ಲ, ಅದ್ರದ್ದು ವಿದ್ಯಾರ್ಥಿಗಳ ಹೆಸರು, ಅದು ಲೀಸ್ಟ್ ಬೇಕು ನನಗೆ, ಅಂಕೆ ಸಂಖ್ಯೆ ಬೇಕು, ಆಮೇಲೆ ಪ್ರಿನ್ಸಿಪಲ್ ಹೆಸರು ಬೇಕು, ಸ ಫೋನ್ ನಂಬರ್ ಬೇಕು. ಅವರು ನಾವು ಯಾವಾಗ ನಮ್ಮ ಬೇರೆ ಬೇರೆ ವಿಲೇಜಿಗೆ ಹೋದಾಗ ನಾನು ಸದಸ್ಯರು ಟಿ ಎಚ್ ಒ ಎಚ್ ಒ ನೀವೆಲ್ಲರೂ ಹೋಗ್ಬೇಕಲ್ಲಿ ಹೋಗಿ ಒಂದ್ಸಲ ವಿಸಿಟ್ ಮಾಡ್ರಿ, ಏನಿರುತ್ತೆ ಗೊತ್ತಾಗುತ್ತೆ. ನಾವು ಫಿಫ್ಟೀನ್ ಡೇಸ್ ಅಥವಾ ಮೂರು ತಿಂಗಳಿಗೆ ಒಂದ್ಸಲ ನಾವು ಏನು ಮತ್ತೆ ಏನಾದರೂ ನೀವು ಮಾತಾಡ್ರಿ, ಆ, ಏನಾದರೂ ಇದ್ರ ಬಗ್ಗೆ ಇದ್ರೆ ಹೇಳ್ಬೋದು.
ಇರ್ತಾರೆ. ಅದೇ ರೀತಿಯಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತ್ ಕನಕಗಿರಿಯವರು ಉಪಾಧ್ಯಕ್ಷರಾಗಿರುತ್ತಾರೆ. ಆರಕ್ಷಕ ನಿರೀಕ್ಷಕರು ಕನಕಗಿರಿಯವರು ಸದಸ್ಯರಾಗಿರುತ್ತಾರೆ. ವೈದ್ಯಾಧಿಕಾರಿಗಳು ಸಮುದಾಯ ಆರೋಗ್ಯ ಕೇಂದ್ರ ಕನಕಗಿರಿಯವರು ಸದಸ್ಯರಾಗಿರುತ್ತಾರೆ. ಪರಿಶಿಷ್ಟ ಪಂಗಡದ ಕಲ್ಯಾಣಾಧಿಕಾರಿಗಳು ಗಂಗಾವತಿ ಸದಸ್ಯರಾಗಿರುತ್ತಾರೆ. ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಗಂಗಾವತಿರವರು ಸದಸ್ಯರಾಗಿರುತ್ತಾರೆ. ಮಾನ್ಯ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಗಂಗಾವತಿರವರು ಸದಸ್ಯ ಕಾರ್ಯದರ್ಶಿಯಾಗಿರುತ್ತಾರೆ. ಈ ಸುರಕ್ಷಾ ಸಮಿತಿಯ ಅಧ್ಯಕ್ಷರೊಂದಿಗೆ ಸದಸ್ಯರ ಕರ್ತವ್ಯಗಳು ಏನಿರ್ತಾವ ಅಂದ್ರೆ ಮೇಲ್ವಿಚಾರಣಾ ಸಮಿತಿಯಲ್ಲಿ ಹೇಳ್ಬಿಡ್ತೀನಿ. ತಾಲೂಕಿನಲ್ಲಿ ಬರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ವಸತಿ ಶಾಲೆ, ಕಾಲೇಜುಗಳು, ವಿದ್ಯಾರ್ಥಿ ನಿಲಯ, ಆಶ್ರಮ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಸುರಕ್ಷತೆಯ ಬಗ್ಗೆ ಶಾಲೆ, ಕಾಲೇಜುಗಳು, ವಿದ್ಯಾರ್ಥಿ ನಿಲಯ, ಆಶ್ರಮ ಶಾಲೆಗಳಲ್ಲಿ ತೆಗೆದುಕೊಳ್ಳಬೇಕಾದ ಸುರಕ್ಷಾ ಕ್ರಮಗಳ ಬಗ್ಗೆ ನಿಲಯ ಪಾಲಕರಿಗೆ ಸಲಹೆ ಸೂಚನೆಗಳನ್ನು ನೀಡುವುದು ಮತ್ತು ತೆಗೆದುಕೊಂಡ ಕ್ರಮದ ವರದಿಯನ್ನು ಜಿಲ್ಲಾ ಮಟ್ಟದ ವಿದ್ಯಾರ್ಥಿಗಳ ಮೇಲು ಮೇಲುಸ್ತುವಾರಿ ನಿರ್ವಹಣಾ ಸಮಿತಿಗೆ ಸಲ್ಲಿಸುವುದು ಒಂದನೇದು.
ಎರಡನೇದು, ತಾಲೂಕು ಮೇಲ್ವಿಚಾರಣಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಯವರು ಪ್ರತಿ ಮೂರು ತಿಂಗಳಿಗೊಮ್ಮೆ ಸಭೆಯನ್ನು ಆಯೋಜಿಸುವರು. ತಾಲೂಕಿನಲ್ಲಿ ಯಾವುದೇ ವಸತಿ ಶಾಲೆ, ಕಾಲೇಜು, ವಿದ್ಯಾರ್ಥಿ ನಿಲಯ, ಆಶ್ರಮ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಅವಘಡಗಳು ಉಂಟಾದ ಸಂದರ್ಭದಲ್ಲಿ ಸದಸ್ಯ ಕಾರ್ಯದರ್ಶಿಯವರು ಸೇರಿದಂತೆ ಕನಿಷ್ಠ ಮೂರು ಸದಸ್ಯರು ಆಯಾ ವರ್ಗದ ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ, ಆಯಾ ವರ್ಗದ ಅಂದ್ರೆ ಅವು ಆ, ಇಲಾಖೆ ಹಾಗೂ ಆಯಾ ಪ್ರವರ್ಗದ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಹಾಗೂ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸುವುದು ಮತ್ತು ನಂತರ ವರದಿಯನ್ನು ವಿಶೇಷ ಸಮಿತಿ ಸಭೆ ಸಭೆಯನ್ನು ಆಯೋಜಿಸಿ ಸಭೆಯಲ್ಲಿ ಮಂಡಿಸಿ ಸಮಿತಿ ಸಭೆಯ ಸಲಹೆಯ ಶಿಫಾರಸುಗಳನ್ನು ಜಿಲ್ಲಾ ಮಟ್ಟದ ವಿದ್ಯಾರ್ಥಿಗಳ ಸುರಕ್ಷಾ ಸಮಿತಿಗೆ ಸಲ್ಲಿಸುವುದು. ಮಾನ್ಯ ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಗಂಗಾವತಿ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ತಾಲೂಕು ಮಟ್ಟದ ವಿದ್ಯಾರ್ಥಿಗಳ ಸುರಕ್ಷಾ ಮೇಲ್ವಿಚಾರಣಾ ಸಮಿತಿ ರಚಿಸುವ ಕುರಿತು ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆದಂತೆ ಒಂದು ಪ್ರಸ್ತಾವನೆ ಕಳಿಸಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಸರ್ಕಾರದ ಆದೇಶದಲ್ಲಿ ವಸತಿ ನಿಲಯಗಳ ನಿರ್ವಹಣೆಗೆ ಸಂಬಂಧಿಸಿದಂತೆ ಮಾರ್ಗಸೂಚಿಗಳನ್ನು ಅನ್ವಯ ಕನಕಗಿರಿ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಇಲಾಖೆಗಳ ವಸತಿ ಶಾಲೆ, ವಿದ್ಯಾರ್ಥಿ ನಿಲಯ ಹಾಗೂ ಆಶ್ರಮ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು, ನಿಲಯಾರ್ಥಿಗಳ ಸುರಕ್ಷತಾ ಹಿತದೃಷ್ಟಿಯಿಂದ ತಾಲೂಕಿನಲ್ಲಿರುವ ವಸತಿ ನಿಲಯ ಹಾಗೂ ವಸತಿ ಶಾಲೆಗಳ ಮೇಲ್ವಿಚಾರಣೆ ಮತ್ತು ಸಮರ್ಪಕ ನಿರ್ವಹಣೆ ಹಿನ್ನೆಲೆಯಲ್ಲಿ ತಾಲೂಕು ಮಟ್ಟದ ವಿದ್ಯಾರ್ಥಿಗಳ ಸುರಕ್ಷಾ ಸಮಿತಿ ಮೇಲ್ವಿಚಾರಣಾ ಸಮಿತಿಯನ್ನು ರಚಿಸಲಾಗಿದೆ. ಸಮಿತಿಯ ಸದಸ್ಯರ ವಿವರ ಈ ಕರ್ ಹಾಗೂ ಕರ್ತವ್ಯಗಳು ಈ ಕೆಳಕಂಡಂತಿವೆ.